ತಮಟೆರು ತಮಟೆ ಬಾರಿಸ್ಬೇಕು.
ಸುರೇಶ್ ಶಿಕಾರಿಪುರ ಹೊಸ ಸುರೇಶ್ ಗದಗ್. ಸುಹಾಸ್ ಶಿಕಾರಿಪುರ ಹೊಸ ಸುರೇಶ್ ಗದಗ್.
ರವೀಂದ್ರ ಕಾಮತ್ ಹಾಗೂ ನಾರಾಯಣರವರು ಬಂದಿದ್ದಾರೆ, ಬನ್ನಿ ಒಳಗಡೆ.
ನಿನ್ನೆ ಪುಣೆದು ವೀರು ಆಡಿದ್ನಲ್ಲ, ಆ ವೀರನ್ ಬರಕ್ ಹೇಳೋಣ.
ನಿನ್ನೆ ಆಡಿರ್ತಕ್ಕಂಥ ಪೈಲ್ವಾನ್ರು ಬೀರು ಪುಣೆ ಅವರು ಎಲ್ಲೇ ಇದ್ರು ಕೂಡ ಇಲ್ಲಿ ಅಖಾಡದ ಹತ್ರ ಬರ್ಬೇಕು ದಯಮಾಡಿ. ಬೀರು ಪುಣೆ ಅಖಾಡದ ಕುಸ್ತಿ ವಿಜೇತರು.
कल अखाड़ा बड़ा का दंगल किया ना वो पुणे वाला वीरू किधर है तो इधर आ जाओ, स्टेज के ऊपर आ जाओ।
ಸಮೀರ್ ಆನೆಗುಂಡಿ ಹೊಸ ಗಿರೀಶ್ ಶಿಕಾರಿಪುರ. ಸುಹಾ ಸುಹಾಸ್ ಶಿಕಾರಿಪುರ ಹೊಸ ಸುರೇಶ್ ಗದಗ್. ಅಖಾಡಕ್ಕೆ ಬನ್ನಿ ದಯಮಾಡಿ. ಸುಹಾಸ್ ಅವರು.
पहलवान कल खेले आए पहलवान धीरू जी, आप स्टेज मंच पर आ जाइए। कल हरियाणा के पहलवान धीरू जी, आप मंच पर आ जाइए। ಈ ದಿನ ಹೆಸರಾಂತ
ಸುಹಾಸ್ ಶಿಕಾರಿಪುರ ಯಾರು? ಸುಹಾಸ್ ಶಿಕಾರಿಪುರ, ಸುಹಾಸ್ ಶಿಕಾರಿಪುರ, ಸುರೇಶ್ ಗದಗ್ ಅಡಿ. ಸುಹಾಸ್ ಅಲ್ಲಿ ಶಿಕಾರಿಪುರ, ಸುಹಾಸ್, ಸುಹಾಸ್ ಶಿಕಾರಿಪುರ. ಒಂದ್ ಗಂಟೆ ಆಯ್ತಲ್ಲ ಹೇಳಿ, ಕುಸ್ತಿ ಆಡ್ಸೋದ್ ಬೇಡವಾ?
ಈ ದಿನ ಬೆಳ್ಳಿ ಗದೆ ಕುಸ್ತಿ.
ಸಮೀರ್ ಆನೆಗುಂಡಿ, ಗಿರೀಶ್ ಶಿಕಾರಿಪುರ, ನಗದು ಮೂರು ಸಾವಿರ ರೂಗಳ ಕುಸ್ತಿ.
ಬೆಳ್ಳಿ ಗದೆ ಕುಸ್ತಿ ಸಾರ್ತಾ ಇದ್ದೇವೆ.
ಬಾಬು ಬಾಬು, ಆ ಗದೆ ಬಿಸ್ಕೊಡು ಬಾಬು, ಅದು ಬಾಬು.
ಆ? ಏ ಭದ್ರ ಶಿವ ಭದ್ರ ನಿಲ್ಸಾಬ್ರ ಅದನ್ನ.
ತಾರನಾಥ್, ತಾರನಾಥ್ ಅವರ, ರಾಘು, ಅರೆ ರಾಘು.
ಸರಿ.
ಒಂದು ಬೆಳ್ಳಿ ಗದೆನ ತೆಗೀರಿ ಅದು.
ನಾನೂರ ಎಂಬತ್ತು ಗ್ರಾಂ ಬೆಲೆ ಬರ್ತಕ್ಕಂಥ ಬೆಳ್ಳಿ ಗದೆಯನ್ನೇ ಸಾರ್ತಾ ಇದ್ದೇವೆ.
ಸಂಚಾಲಕರೇ, ಈಗ ಅಮೌಂಟ್
ಅಮೀರ್ ಆರೇಗುಂಡಿ, ಗಿರೀಶ್ ಶಿಕಾರಿಪುರ ಬಸವಣ್ಣ ಟೈಮ್ ಇದ್ದು.
ಇನ್ನು ಯಾವುದು ಫಿಕ್ಸ್ ಆಗಿಲ್ಲ, ಇನ್ನು ಯಾವುದು ಫಿಕ್ಸ್ ಆಗಿಲ್ಲ.
ಸಂತೋಷ.
ಸುಹಾಸ್ ಶಿಕಾರಿಪುರ, ಸುರೇಶ್ ಗದಗ್.
ಅಶೋಕ.
ಸುರೇಶ್ ಧರ್ಮಣ.
ಅಶೋಕ್.
ಒಂದು ನಿಮಿಷಗಳ ಕಾಲಾವಕಾಶ ಮಕ್ಕಳ ಕುಸ್ತಿಗೆ, ಒಂದು ನಿಮಿಷಗಳ ಕಾಲಾವಕಾಶ, ಕೇವಲ ಒಂದು ನಿಮಿಷಗಳ ಕಾಲಾವಕಾಶ.
ಏ, ಬೆಳ್ಳಿಗದೆ ನಗದು. ಒಂಚೂರು ಬರ್ರಿ. ಮಾಡ್ತೀವಿ.
ಕುಸ್ತಿ ಪಟುಗಳು ಇದರಿಂದ ಗಮನ ಇರಲಿ.
ಬೆಳ್ಳಿಗದೆ ಸೇರ್ತಾ ಇದ್ದಾರೆ.
ಸವಾರಿ ನಿಷೇಧಿಸಲಾಗಿದೆ. ಕೊಕ್ಕರೆ ಮೆಕಪಟ್ಟಿ ಸವಾರಿ ಮರಣಾಂತಿಕ ಪಟ್ಟುಗಳನ್ನು ಘೋಷಿಸಲಾಗಿದೆ.
ಕರ್ನಾಟಕದ ಇತಿಹಾಸದಲ್ಲಿ,
ಈ ಪಟ್ಟುಗಳನ್ನ ಕುಸ್ತಿ ಪಟುಗಳನ್ನು ನಿಷೇಧಿಸಲಾಗಿದೆ.
ಕರ್ನಾಟಕದ ಇತಿಹಾಸದಲ್ಲಿ ಶ್ರೀ ಮಾರಿಕಾಂಬ.
ಬಿ ಬಿ ಆನೆಗುಂಡಿ, ಗಿರೀಶ್ ಶಿಕಾರಿಪುರ.
ಅಲ್ಲಿಗೆ
ಈಗ ಸುಹಾಸ್ ಶಿಕಾರಿಪುರ, ಸುಹಾಸ್ ಶಿಕಾರಿಪುರ, ಸುಹಾಸ್ ಶಿಕಾರಿಪುರ, ಸುರೇಶ್ ಗದಗ್.
ಅಲ್ಲಿಗೆ ಯಾರು ಬೆಳ್ಳಿಗದೆ ಹತ್ರ ಬರ್ರಿ.
ಧರ್ಮಣ, ಮಕ್ಕಳ ಕುಸ್ತಿ ಸಮ ಆಗಿದೆ, ಕಳಿಸಿ ಹೊರಗಾರ.
ನೋಡಿ ಆಗಿದೆ, ನೀವು ಹೊರಗೆ ಬರ್ರಿ. ಈಗ ನೀವು ಒಂಚೂರು ಈ ಕಡೆ ಬಾ. ವೇದಿಕೆ ಬರಬೇಕು, ಬಹುಮಾನ ಕೊಡಬೇಕು.